ನಮಸ್ಕಾರ ಬಂಧುಗಳೇ. ಸಾವಿನಲ್ಲೂ ಸಾರ್ಥಕತೆ ಮೆರೆದ ಆಶ್ರಮದ ನಿವಾಸಿ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ suraksha seva samsthe ilkal ಅಮ್ಮ ಸೇವಾಶ್ರಮದಲ್ಲಿ ಇಂದು ನೀರವ ಮೌನವ ಆವರಿಸಿತ್ತು. ಕಾರಣ, ಆಶ್ರಮವಾಸಿ ಹಿರಿಯ ತಾಯಿ ಶ್ರೀಮತಿ ಅನ್ನಪೂರ್ಣಮ್ಮ ಭಜಂತ್ರಿಯವರು ಇದ್ದಕ್ಕಿದ್ದ ಹಾಗೆ ಅಕಾಲಿಕ ಮರಣವನ್ನು ಹೊಂದಿದ್ದರು. ಹಿರಿಯ ತಾಯಿ ಶ್ರೀಮತಿ ಅನ್ನಪೂರ್ಣಮ್ಮ ಭಜಂತ್ರಿಯವರು ಆಶ್ರಮದಲ್ಲಿ ಆಶ್ರಮವಾಸಿಗಳ ಜೊತೆ ಅತ್ಯಂತ ಲವಲವಿಕೆ ಮತ್ತು ಪ್ರೀತಿಯಿಂದ ಬಾಳಿ ಬದುಕಿದವರು. ಒಂದಂತೂ ಸತ್ಯ, ಆ ಹಿರಿಯ ತಾಯಿಯನ್ನು ಕಳೆದುಕೊಂಡಿದ್ದು ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮಕ್ಕೆ ಅನಾಥ ಭಾವನೆ ಕಾಡಿದ್ದು ಸತ್ಯ. ಹಿರಿಯ ತಾಯಿ ಶ್ರೀಮತಿ ಅನ್ನಪೂರ್ಣಮ್ಮ ಭಜಂತ್ರಿಯವರು ಸುಮಾರು ಆರು ತಿಂಗಳುಗಳಿಂದ ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮವಾಸಿಯಾಗಿದ್ದರು. ಅವರು ತಮ್ಮ ಒಂದು ಜೀವಿತ ಅವಧಿಯಲ್ಲಿಯೇ ದೇಹದಾನದ ವಾಗ್ದಾನವನ್ನು ಸಹ ಮಾಡಿದ್ದರು. ಅವರ ಆಸೆಯಂತೆಯೇ ಬಾಗಲಕೋಟೆಯ ಬಿ ವಿ ವಿ ಸಂಘದ ಶ್ರೀ ಕುಮಾರೇಶ್ವರ ಆಸ್ಪತ್ರೆಗೆ ಅವರ ದೇಹದಾನವನ್ನು ಮಾಡಲಾಯಿತು. ಹಿರಿಯ ತಾಯಿಯ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆಶ್ರಮವಾಸಿಗಳು, ಸದಸ್ಯರು ಸೇರಿದಂತೆ ಒಂದು ನಿಮಿಷ ಮೌನಾಚರಣೆ ಮಾಡಿ ಶಾಂತಿ ಕೋರಿದರು.
ಶ್ರೀಮತಿ ಅನ್ನಪೂರ್ಣ ಭಜಂತ್ರಿ ಇವರು ಕಳೆದ ಆರು ತಿಂಗಳಿಂದ ನಮ್ಮ ಅಮ್ ಸುರಕ್ಷಾ ಸೇವಾ ಸಂಸ್ಥೆಯ ಇಲ್ಲಿ ಆಶ್ರಯ ಪಡೆದಿದ್ದರು. ಒಳ್ಳೆ ಆ್ಯಕ್ಟಿವ್ ಮತ್ತು ಚಟುವಟಿಕೆ ಅಮ್ಮ, ಎಲ್ಲರಿಗೂ ಮಾತಾಡ್ಸ್ಕೊಂತಿರೋಕೆ ಅಂಥವ್ರು ಇವತ್ತು ಅನಿಶ್ಚಿತವಾಗಿ ಗೊತ್ತೇ ಆಗ್ಲಾರ್ದಂಗೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದು ಬಹಳ ದುಃಖದ ಸಂಗತಿ. ಒಂದು ಘಟನೆಯನ್ನು ನಾವು ಎಂದೂ ಮರೆಯಲಾರ್ದಂಥದ್ದು. ಈಗ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು.